ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೆಟ್ ಬ್ಲೌಸ್ ಬಂದಾಗ ಅದಕ್ಕೆ ಒಂದು ಎಲಿಗೆಂಟ್ ಡಿಸೈನನ್ನು ಮಾಡೋದಕ್ಕೆ ಅದಕ್ಕೆ ಕಟಿಂಗು ಮತ್ತು ಸ್ಟಿಚಿಂಗು ಎಲ್ಲ ಈ ವಿಡಿಯೋದಲ್ಲೇ ಇರುತ್ತೆ. ಜೊತೆಗೆ ಈ ವಿಡಿಯೋದಲ್ಲಿ ಇದರ ರೇಟ್ ಎಷ್ಟು ತಗೋತೀನಿ ಅಂತಲೂ ಹೇಳ್ತೀನಿ. ಜೊತೆಗೆ ಎಷ್ಟು ಚೆನ್ನಾಗಿದೆ ಡಿಸೈನು ನೋಡ್ಬೋದು. ಇದನ್ನು ಯಾವ ರೀತಿ ಮಾಡಿದೆ, ಇದನ್ನು ಯಾವ ರೀತಿ ಕಟಿಂಗ್ ಮಾಡಿದೆ ಮತ್ತು ಸ್ಟಿಚಿಂಗ್ ಟಿಪ್ಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ ಈಗಾಗಲೇ ನಾನು ಹೇಳಿರೋ ಹಾಗೆ ಆರಿ ಕ್ಲಾಸ್ ಶುರುವಾಗ್ತಿದೆ, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ.
ಪಾರ್ಟನ್ನು ಇಟ್ಕೊಂಡಿದ್ದೀನಿ ನಾನು. ಬ್ಯಾಕ್ ಪಾರ್ಟ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಆರು ಇಂಚು, ಇಲ್ಲಿ ಎರಡೂವರೆ ಇಂಚನ್ನು ತಗೊಂಡಿದ್ದೀನಿ ನಾನು. ಎರಡು ಎರಡೂವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂಬತ್ತು ಇಂಚ್ಗೆ ನೋಡಿ ಕಾಣಿಸ್ತಿದೆಯಾ, ಒಂಬತ್ತು ಇಂಚ್ಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಮಾಡಿಕೊಂಡು ಇಲ್ಲಿಂದ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಗೆರೆಯನ್ನು ಹಾಕ್ಕೊಂಡು ಇಲ್ಲಿಗೆ ಮತ್ತು ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಫಸ್ಟು, ನೀಟಾಗಿ ಫೋಲ್ಡಿಂಗ್ ಇರಬೇಕು. ನೋಡಿ, ಈಗ ಇಲ್ಲಿಂದ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದ ನಂತರ ಇದಿಷ್ಟ ಆಯ್ತಲ್ವ. ಈಗ ನಾವು ಇಲ್ಲಿ ಈಗ ಇಲ್ಲಿ ಎರಡೂವರೆ ಇಟ್ಟಿದ್ದೀವಲ್ವ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರು ಇಂಚಿದೆ. ನಾವು ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ಹಾಕ್ಕೊಂಡ್ನಲ್ವ. ಈಗ ಇಲ್ಲಿಂದ ನಮ್ಗೆ ಎಷ್ಟು ಡೀಪ್ ಬೇಕು ನೋಡಿ, ಹನ್ನೆರಡು ಇಂಚು ಹನ್ನೆರಡು ಇಂಚಿಗೆ ಇಡ್ತಿದ್ದೀನಿ ನಾನು. ಹನ್ನೆರಡು ಇಂಚಿಗೆ ಒಂದು ಮಾರ್ಕನ್ನು ಮಾ ಹಾಕ್ಕೊಳ್ಳೋಣ. ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಹಾಕ್ಕೊಂಡಾದ ನಂತರ ಇಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಇಲ್ಲಿ ನೇರವಾಗಿ ಅದು ಮೇಲ್ಗಡೆ ಎಷ್ಟು ಇದೆ ಅಷ್ಟು ನೇರವಾಗಿ ಗೆರೆಯನ್ನು ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ಇಲ್ಲಿಂದ ಇಲ್ಲಿಗೂ ಒಂದು ಕಾಣಿಸ್ತಿದೆಯಾ ನೋಡಿ. ನೋಡಿ, ಇಲ್ಲಿಂದ ಇಲ್ಲಿಗೂ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ಹಾಕ್ಕೊಂಡಾಯ್ತಲ್ವ. ಈಗ ನಾವೇನು ಮಾಡಬೇಕು, ಡಿಸೈನನ್ನು ಬರ್ಕೋಬೇಕಾಗತ್ತೆ. ಡಿಸೈನನ್ನು ಯಾವ ರೀತಿ ಬರ್ಕೊಳ್ಳೋದು ಅಂತಂದರೆ, ಈಗ ನೋಡಿ, ಈಗ ಇಲ್ಲಿ ನಾವು ಸ್ಕ್ವೇರ್ ಇದೆಯಲ್ಲ, ರೌಂಡನ್ನು ರೌಂಡನ್ನು ಕೊಟ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ರೌಂಡನ್ನು ಕೊಟ್ಕೊಂಡು ಈಗ ನೋಡಿ, ಈಗ ನಾವೇನು ಮಾಡಬೇಕು, ಈಗ ಇಲ್ಲಿಂದ ಕ್ರಾಸಾಗಿ ಕಾಣಿಸ್ತಿದೆಯಾ, ಇಲ್ಲಿಂದ ನೋಡಿ ಈ ರೀತಿ ನೀಟಾಗಿ ಫೋಲ್ಡಿಂಗ್ ಇರಲಿ. ನೀಟಾಗಿ ಫೋಲ್ಡಿಂಗ್ ಇದ್ದ ನಂತರ ಇಲ್ಲಿ ನೋಡಿ ಈ ರೀತಿ ಬರ್ಕೊಳ್ಳಿ.
ಈ ರೀತಿ ನೀಟಾಗಿ ಬರ್ಕೋಬೇಕಾಗತ್ತೆ. ನೋಡಿ, ಸ್ಟ್ರೈಟ್ ಬಂದು ಇಲ್ಲಿ ಈ ರೀತಿ ಕ್ರಾಸ್ ತಗೊಳ್ಳಿ. ಕ್ರಾಸ್ ತಗೊಂಡಿದ್ದಾದ ನಂತರ ನೋಡಿ, ಈಗ ಇಲ್ಲಿಂದ ನೋಡಿ ಈ ರೀತಿ ನಮ್ಗೆ ಯಾವುದೇ ಡಿಸೈನ್ ಬೇಕಾದರೂ ಇದೇ ಡಿಸೈನ್ ಅಂತ ಏನಿಲ್ಲ, ಯಾವ ಡಿಸೈನ್ ಬೇಕಾದ್ರೂ ನೀವು ಬರ್ಕೋಬೋದು. ಇಲ್ಲಿ ನೋಡಿ, ಇದನ್ನು ಇಲ್ಲಿಂದ ಈ ರೀತಿ ಬರ್ಕೊಳ್ಳೋದು. ನೋಡಿ, ಈ ರೀತಿ ನೀಟಾಗಿ ಈ ರೀತಿ ಬರ್ಕೊಂಡಿದ್ದಾದಮೇಲೆ ಈ ಡಿಸೈನ್ ರೆಡಿಯಾಗಿದೆ. ಈಗ ಈಗ ನಾವು ಇದನ್ನು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಹೀಗೆ ಬಂತಲ್ವ, ಹೀಗೆ ಬಂದದ್ದನ್ನು ನೀಟಾಗಿ ಕಟಿಂಗಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಕಟಿಂಗ್ ಮಾಡುವಾಗ ನೀಟಾಗಿ ಅದನ್ನು ಶೇಪನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಈಗ ನೋಡಿ ಇದನ್ನು ಕಟಿಂಗ್ ಮಾಡ್ಕೋತೀನಿ ನಾನು. ಈ ಕಡೆಯಿಂದ ಫಸ್ಟು ಇದು ರೌಂಡ್ ನೆಕ್ ಏನು ತೆಗ್ದಿದ್ವಲ್ಲ, ಈ ರೌಂಡ್ ನೆಕ್ಕನ್ನು ತಗೊಂಬಿಡೋಣ. ಫಸ್ಟ್ ಫಸ್ಟ್ ಈ ರೌಂಡ್ ನೆಕ್ಕನ್ನು ತಗೊಂಡು ಇದನ್ನು ಸೇಫಾಗಿ ಇಟ್ಕೋಬೇಕು ಕೊನೆವರೆಗೂ, ನಾವು ಸ್ಟಿಚಿಂಗ್ ಮುಗಿಸೋವರೆಗೂ ಅದು ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡಾದ ನಂತರ ಇಲ್ಲಿಂದ ಈ ರೀತಿ ಏನು ನಾವು ಶೇಪನ್ನು ಬರ್ಕೊಂಡಿದ್ದೀವಲ್ಲ ಅದನ್ನು ನೀಟಾಗಿ ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ಕ್ರಾಸು ಇವೇನಿದೆಯಲ್ಲ ಇವು ನೀಟಾಗಿ ಬರಬೇಕು. ನೋಡಿ, ಈ ರೀತಿ ಪುನಃ ಇಲ್ಲಿ ನೋಡಿ, ಈಗ ನೋಡಿ ಈ ರೀತಿ ಆಯ್ತಲ್ಲ, ಈ ರೀತಿ ಡಿಸೈನ್ ಬಂದಿದೆ. ಈಗ ಈ ರೀತಿ ಡಿಸೈನನ್ನು ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಪೇಪರ್ ಪೇಸ್ಟ್ ಮಾಡಬೇಕು, ಅದಕ್ಕೋಸ್ಕರ ನಾವು ಕ್ಯಾನ್ವಾಸ್ ಪೇಪರನ್ನು ಇಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಕ್ಯಾನ್ವಾಸ್ ಪೇಪರನ್ನು ಇಟ್ಕೊಂಡು ಅದ್ರ ಮೇಲೆ ಇದನ್ನೇ ಇಟ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಇಟ್ಕೊಳ್ಳಿ, ನೀಟಾಗಿರಬೇಕು. ಈಗಲೂ ಅಷ್ಟೇ ಇದು ನೀಟಾಗಿ ಬರಬೇಕು, ನೀಟಾಗಿ ನೋಡ್ಕೊಳ್ಳಿ.
ನೀಟಾಗಿ ಫಸ್ಟು ಫೋಲ್ಡಿಂಗು ಮಿ ನೀಟಾಗಿ ಫೋಲ್ಡಿಂಗ್ ಇದ್ದರೆ ಇದೆಲ್ಲ ಕರೆಕ್ಟಾಗಿ ಬರುತ್ತೆ. ಈಗ ಈ ಪೆನ್ನಲ್ಲಿ ಒಂದು ಸತಿ ಇದನ್ನು ಬರ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಈ ರೀತಿ ಬರ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಬರ್ಕೊಳ್ಳಿ. ಇದು ಬರ್ಕೊಂಡಿದ್ದಾದ ನಂತರ ನಾವು ಸ್ಟಿಚಿಂಗು ಇದೇ ವಿಡಿಯೋದಲ್ಲಿರುತ್ತೆ, ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ. ನೋಡಿ, ಇಲ್ಲಿವರೆಗೂ ನಮಗೆ ಕ್ಯಾನ್ವಾಸ್ ಬೇಕಾಗತ್ತೆ. ಇದನ್ನು ತೆಗೆದುಬಿಡೋಣ. ತೆಗೆದುಬಿಟ್ಟು ಇದನ್ನು ಅಷ್ಟೇ ಈಗ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ರೌಂಡ್ ಬರಬೇಕು, ಆ ರೀತಿ ತಗೊಂಡು ನೋಡಿ. ಈಗ ಇದಿಷ್ಟಾಯ್ತಲ್ವ. ಈಗ ನಾವು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಸ್ಟಿಚಿಂಗಲ್ಲಿ ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಈಗ ಸ್ಟಿಚಿಂಗ್ ವಿಡಿಯೋ ನೋಡೋಣ.
ನೋಡಿ, ಈಗ ನೋಡಿ ಈ ಕಟಿಂಗ್ ಎಲ್ಲ ಆಗಿದೆಯಲ್ಲ. ಈಗ ಇದನ್ನು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೋದಕ್ಕೆ ನಾವು ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೋಬೇಕು ಕ್ಯಾನ್ವಾಸನ್ನು. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಅದರ ಅಳತೆಗೆ ಕ್ಯಾನ್ವಾಸನ್ನು ತಗೊಂಡು ಇದು ಕಟಿಂಗಲ್ಲಿ ತೋರಿಸ್ಕೊಟ್ಟಿರ್ತೀನಿ, ಹಿಂದೆ ನೋಡಿರ್ತೀರ. ಈಗ ಈಗ ಏನಾಗುತ್ತೆ, ಅದು ಏನು ಡಿಸೈನ್ ಇದೆಯಲ್ಲ ಆ ಡಿಸೈನಿಗೆ ನೀಟಾಗಿ ಸ್ಟಿಚನ್ನು ಮಾಡ್ಕೋಬೇಕು. ಸ್ಟಿಚನ್ನು ಮಾಡ್ಕೋಬೇಕಾದ್ರೆ ಏನು ಮಾಡಬೇಕಾಗತ್ತೆ, ನಾವು ಅಲ್ಲಲ್ಲಿ ಗುಂಡು ಪಿನ್ನನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಗುಂಡು ಪಿನ್ನು ನೀಟಾಗಿ ಗುಂಡು ಪಿನ್ನನ್ನು ಆ್ಯಡ್ ಮಾಡಿದ್ರಷ್ಟೇ ನಮಗೆ ಸ್ಟಿಫಾಗಿ ಕೂರೋದಕ್ಕೆ ಸಾಧ್ಯ, ಇಲ್ಲಾಂದರೆ ಈ ಡಿಸೈನ್ ಬರೋದೇ ಇಲ್ಲ. ಅದಕ್ಕೋಸ್ಕರ ನೀಟಾಗಿ ಯಾರೇ ಪ್ರಾಕ್ಟೀಸ್ ಇದ್ರೂ ಅಷ್ಟೇ, ಅದು ಕರುವೆಲ್ಲ ತುಂಬಾ ಇದೆಯಲ್ಲ, ಮೂಲೆಗಳೆಲ್ಲ ತುಂಬಾ ಇದೆ ಡಿಸೈನಲ್ಲಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನೀಟಾಗಿ ಅದ್ರ ಮೇಲೆ ಎಷ್ಟು ಅಳತೆ ಬಿಡ್ತಿದೆ ನೋಡ್ಕೊಂಡು ಕಟಿಂಗ್ ಮಾಡಿಕೊಂಡು ಕ್ಯಾನ್ವಾಸನ್ನು ಇಟ್ಕೊಂಡು ಅದನ್ನು ಸ್ಟಿಚ್ ಮಾಡ್ಕೊಂಡ್ಬಿಡಬೇಕು. ನನ್ನ ಮಾತಿನ ಜೊತೆಗೆ ವೀಡಿಯೋನ ಅಬ್ಸರ್ವ್ ಮಾಡಿ, ಅಲ್ಲಿ ಎಲ್ಲೆಲ್ಲಿ ಕರುವಿದೆ ನೋಡ್ತಾ ಇರಿ, ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತೇಳಿ. ನೋಡಿ, ಇದನ್ನು ನಾವು ನೆಟ್ ಬ್ಲೌಸನ್ನು ಹಾಗೆ ಸ್ಟಿಚ್ ಮಾಡಿ ಹಾಕೋ ಬದಲು ಈ ಥರ ಒಂದು ಡಿಸೈನನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಈ ಡಿಸೈನ್ ಅಂದರೆ, ಈಗಾಗಲೇ ನೀವು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಇದನ್ನು ಆ ರೀತಿ ಬರೋದಕ್ಕೆ ನಾವು ಯಾವ ರೀತಿ ಯಾವೆಲ್ಲ ಟಿಪ್ಸನ್ನು ಯೂಸ್ ಮಾಡ್ಕೋಬೇಕು. ಇಲ್ಲಿ ಕ್ಯಾನ್ವಾಸನ್ನು ಹಾಕೋದ್ರಿಂದ ಏನಾಗುತ್ತೆ, ಥಿಕ್ನೆಸ್ ಆಗಿ ಡಿಸೈನ್ ಅನ್ನೋದು ತುಂಬ ಸ್ಟಿಫಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾವು ಕ್ಯಾನ್ವಾಸನ್ನು ಆ್ಯಡ್ ಮಾಡಿಕೊಂಡು ನಂತರ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚನ್ನು ಮಾಡ್ಕೊಳ್ಳುವಂಥದ್ದು. ಈ ರೀತಿ ಮಾಡೋದ್ರಿಂದ ತುಂಬಾ ಸ್ಟಿಚಿಂಗು ಈಸಿ ಆಗುತ್ತೆ, ಮತ್ತು ಫಿಟ್ಟಿಂಗ್ ಏನು ಬರುತ್ತಲ್ಲ, ಫಿಟ್ಟಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಸುಮ್ಮನೆ ಆ ರೀತಿ ಪ್ಲೈನ್ ಪ್ಲೈನ್ ಬ್ಲೌಸನ್ನೇ ಹಾಕೋ ಬದಲು ಈ ರೀತಿ ಡಿಸೈನನ್ನು ಮಾಡಿಸ್ಕೊಂಡಾಗ ಅಥವಾ ಮಾಡಿಕೊಂಡಾಗ, ಈಗ ನೀವೇ ಸ್ಟಿಚ್ ಮಾಡೋದನ್ನು ಕಲೀರಿ ಅಂತಲೇ ನಾನು ಹೇಳ್ತಾ ಇರೋವಂಥದ್ದು. ನೀವು ಕಲಿತಾಗ ಈ ರೀತಿ ಎಲ್ಲ ನೀವು ಸ್ಟಿಚಿಂಗನ್ನು ಮಾಡ್ಕೋಬೋದು. ಯಾವ ಡಿಸೈನ್ ಬೇಕು ಆ ಡಿಸೈನೆಲ್ಲ ಸ್ಟ ಸ್ಟಿಚಿಂಗ್ ಮಾಡ್ಕೋಬೇಕು ಮಾಡ್ಕೋಬಹುದು. ಜೊತೆಗೆ ಇದರ ಕಾಸ್ಟ್ ಇದೆಯಲ್ಲ, ಇದ್ರ
ರೇಟ್ ಏನೇ ಇರುತ್ತೆ ಅಂತಂದರೆ ಚಾರ್ಜ್ ಮಾಡುವಂಥದ್ದು ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನಾವು ಹೊರ್ಗಡೆ ಕೊಟ್ಟು ನೀವು ಮಾಡಿಸ್ಬೇಕು ಅಂದಾಗ ಈ ಡಿಸೈನ್ ಎಲ್ಲ ಮಾಡಿಸೋದಕ್ಕೆ ಆಗೋದಿಲ್ಲ. ನಾವು ಸೀರೆಗೆ ಕೊಟ್ಟಿರೋದಕ್ಕಿಂತ ಹೆಚ್ಚಾಗಿ ನಾವು ಬ್ಲೌಸ್ಗೆ ಖರ್ಚು ಮಾಡಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರುವಂಥದ್ದು, ಸುಮಾರು ಜನ ಒಂದು ಪ್ಲೈನ್ ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ಅಂತಲೇ ಸುಮಾರು ಜನ ಕಮೆಂಟಲ್ಲಿ ತಿಳಿಸ್ತಿರ್ತೀರ. ಅದಕ್ಕೋಸ್ಕರ ನಾನು ಈ ಥರ ಡಿಸೈನ್ಸ್ ಎಲ್ಲ ತೋರಿಸ್ಕೊಡ್ತಿದ್ದೀನಿ. ನಾನು ಆರಿ ವರ್ಕ್ ಶುರು ಮಾಡಿದ್ರೂ ಅಷ್ಟೇ ಮಧ್ಯೆ ಮಧ್ಯೆ ನಾನು ಮಾಡುವಂಥ ಡಿಸೈನ್ಸನ್ನು ಖಂಡಿತವಾಗ್ಲೂ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಟೈಲರಿಂಗ್ ಬಗ್ಗೆನೂ ನಿಮಗೆ ಲಿಂಕ್ ಕೊಡ್ತಾನೆ ಇರ್ತೀನಿ. ಅದ್ರ ಬಗ್ಗೆನೂ ಯಾವೆಲ್ಲ ಟಿಪ್ಸ್ಗಳು ಕೊಡಬೇಕು ಅನಿಸುತ್ತಾ ಖಂಡಿತ ಕೊಡ್ತಾ ಇರ್ತೀನಿ. ಕಟಿಂಗ್ ನೋಡಿ, ಕರುವೆ ಎಲ್ಲಿದೆ ಅದೆಲ್ಲ ನೀಟಾಗಿ ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಕಟಿಂಗ್ ಮಾಡುವಂಥದ್ದನ್ನು ಸ್ಟಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಸ್ಸಾಗಿ ಆ ಬ್ಲೌಸ್ ಲೈನಿಂಗ್ ಪೀಸಿಗೆ ಬಿದ್ರೂ ಡಿಸೈನ್ ಹಾಳಾಗತ್ತೆ. ಅದಕ್ಕೋಸ್ಕರ ನೀಟಾಗಿ ನಿಧಾನವಾಗಿಯೇ ಮಾಡಿ. ಈ ಡಿಸೈನ್ಸ್ ಎಲ್ಲ ಮಾಡುವಾಗ ಸ್ವಲ್ಪ ತಾಳ್ಮೆಯಾಗೇ ಇರಬೇಕು. ತಾಳ್ಮೆಯಾಗಿ ನಿಧಾನವಾಗಿ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗೂ ಅಷ್ಟೇ, ಸ್ಟಿಚಿಂಗು ಈ ಕರುಗಳಲ್ಲೆಲ್ಲ ನೀಟಾಗಿ ಬಂದ್ರಷ್ಟೇ ಡಿಸೈನು ಅಷ್ಟು ಚೆನ್ನಾಗಿ ಕಾಣಿಸುವಂಥದ್ದು. ಈಗೇನು ಮಾಡಬೇಕು, ನಮ್ಮ ಕ್ಯಾನ್ವಾಸ್ ಇರುತ್ತಲ್ವ, ಅದನ್ನು ಲೈನಿಂಗ್ಗೆ ಸೈಡಲ್ಲಿ ಅಟ್ಯಾಚ್ ಮಾಡ್ಕೊಬಿಡಬೇಕು. ಯಾವ ಕಡೆಗೂ ಅದು ಜಗ್ಬಾರ್ದು. ಆ ರೀತಿ ಅಟ್ಯಾಚ್ ಮಾಡ್ಕೊಂಬಿಟ್ರೆ ನಮಗೆ ಮೇನ್ ಫ್ಯಾಬ್ರಿಕ್ಗೆ ಆ್ಯಡ್ ಮಾಡುವಾಗ ತುಂಬಾ ಈಸಿ ಆಗಿಬಿಡುತ್ತೆ. ಇದ್ರ ಕಟಿಂಗು ಈಗಾಗಲೇ ನೀವು ನೋಡಿದ್ದೀರ. ಏನಾದರೂ ಅದರಲ್ಲಿ ಡೌಟ್ಸ್ ಬಂತು, ಕಟಿಂಗಲ್ಲಿ ಡೌಟ್ಸ್ ಬಂತು ಅಥವಾ ಸ್ಟಿಚಿಂಗಲ್ಲಿ ಡೌಟ್ ಡೌಟು ಬಂತು ಅಂತಾದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ನಿಮ್ಮ ಡೌಟ್ಸ್ ಏನಿದೆ ಕ್ಲಿಯರ್ ಮಾಡ್ತೀನಿ. ತುಂಬಾ ಈಸಿಯಾಗಿ ಒಂದು ಸಾ ಇದು ಏನು ಹೇಳ್ತೀವಿ, ಒಂದು ಪ್ಲೈನ್ ಬ್ಲೌಸನ್ನು ಈಗ ಇದು ಒಂದು ಒಂದು ದಿನಕ್ಕೆ ಇದೆ ಈ ರೀತಿ ಡಿಸೈನ್ಸನ್ನು ನೀವು ಒಂದೇ ಒಂದು ಸ್ಟಿಚ್ ಮಾಡಿದ್ರು ಸಾಕು. ಈ ಪ್ಲೈನ್ ಬ್ಲೌಸ್ ಒಂದು ಹತ್ತು ಸ್ಟಿಚ್ ಮಾಡಿದ್ರೂ ಇದನ್ನು ಒಂದು ಸ್ಟಿಚ್ ಮಾಡಿದ್ರೆ ಸಮ ಆಗತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಹೇಳುವಂಥದ್ದು ಡಿಸೈನ್ಸನ್ನು ಆದಷ್ಟು ಕಲಿಬೇಕು. ನೋಡಿ, ಈಗ ನಾನು ಸ್ಯಾಟಿನ್ ಬಟ್ಟೆಯನ್ನು ಹಾಕ್ತಾಯಿದ್ದೀನಿ. ನಾನು ಈಗಾಗಲೇ ಹೇಳ್ದಂಗೆ ಇದಕ್ಕೆ ಲೈನಿಂಗ್ ಒಂದು ಬರುತ್ತೆ. ಅದ್ರಿಂದ ಬಂದ ನಂತರ ಒಂದು ಶೈನಿಂಗೋಸ್ಕರ ಸ್ಯಾಟಿನ್ ಬಟ್ಟೆ ಹಾಕ್ತೀವಿ. ಅದಾದ ನಂತರ ನಾವು ಮೇನ್ ಫ್ಯಾಬ್ರಿಕ್ ನೆಟ್ ಏನಿರುತ್ತಲ್ಲ, ನೆಟ್ ಬ್ಲೌಸ್ ಪೀಸು, ಅದನ್ನು ಹಾಕಿ ಮಾಡುವಂಥದ್ದು. ಇಲ್ಲಿ ನೋಡಿ, ಸ್ಯಾಟಿನ್ ಬಟ್ಟೆನ ಉಲ್ಟಾ ಸೀದಾ ನೋಡಿಕೊಂಡು ಅದ್ರ ಮೇಲೆ ನಾವೇನು ಅಟ್ಯಾಚ್ ಮಾಡಿದ್ದೀವಲ್ಲ ಲೈನಿಂಗ್ ಬ್ಲೌಸ್ ಪೀಸು, ಅದನ್ನು ಹಾಕ್ಬಿಟ್ಟು ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ. ಯಾಕೆ ಅಂತಂದರೆ ಆಗ ನಿಮಗೆ ಸಾದಾ ಬ್ಲೌಸು ಒಂದು ಲೈನಿಂಗ್ ಬ್ಲೌಸನ್ನು ಕೊಟ್ಟು ಡಿಸೈನನ್ನು ಬೇರೆ ಕಡೆ ಕೊಡಬೇಕು ಅಂದಾದಾಗ ಅವರೇ ಏನು ಮಾಡ್ಕೋತಾರೆ, ಈ ಇದು ಒಂದು ಕಡೆ ಅದೇ ಒಂದು ಕಡೆ ಅನ್ನುವಂಥ ಟೈಮಲ್ಲಿ ನಾವೆಲ್ಲನೂ ಒಂದೇ ಕಡೆ ಸ್ಟಿಚ್ ಮಾಡುವ ಮಾಡಿಸೋದಾ ಅಂತೇಳಿ ಕಸ್ಟಮರು ಇಲ್ಲಿಂದ ಬೇರೆ ಕಡೆ ಚೇಂಜ್ ಆಗುವಂಥ ಸಾಧ್ಯತೆ ಜಾಸ್ತಿ. ಅದಕ್ಕೋಸ್ಕರ ಆದಷ್ಟು ಡಿಸೈನ್ಸನ್ನು ಇವತ್ತಿನ ಏನು ಟ್ರೆಂಡಲ್ಲಿ ಡಿಸೈನ್ಸ್ ಬ್ಲೌಸ್ ಇಲ್ಲದಂತೆ ಯಾರೂ ವೇರ್ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಒಂದು ಡಿ ಈ ರೀತಿ ಪ್ಯಾಚ್ ವರ್ಕ್ ಆಗಿ ಈ ರೀತಿ ಡಿಸೈನ್ಸ್ ಆಗ್ಬೋದು. ಇದು ಕಟ್ ವರ್ಕ್ ಡಿಸೈನ್ ಅಂತ ಹೇಳ್ತೀವಿ. ಪ್ಯಾಚ್ ವರ್ಕ್ ಬರುತ್ತೆ, ಬಾರ್ಡರೆಲ್ಲ ಪ್ಯಾಚ್ ಮಾ ಪ್ಯಾಚ್ ವರ್ಕ್ ಮಾಡುವಂಥದ್ದು. ಜೊತೆಗೆ ನೀವು ಆರಿ ವರ್ಕ್ ಮಾಡಿರುವಂಥದ್ದಾಗಲಿ, ಮತ್ತು ಇದನ್ನು ನೋಡಿ ಈಗ ಸ್ಟಿಚ್ ಆಯ್ತಲ್ವ, ಇದನ್ನು ಕಟಿಂಗ್ ಮಾಡ್ಕೊಳ್ಳೋದು. ನಾನು ಈಗಾಗಲೇ ಕಟಿಂಗ್ ಮಾಡ್ಕೊಳ್ಳೋದು ತೋರಿಸಿದ್ದೀನಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ತೋರಿಸಿಲ್ಲ, ನೀವು ಆಗಲೇ ತೋರಿಸಿರುವಂಥದ್ದನ್ನು ಈಗ ನೋಡಿ. ಈಗ ಇದನ್ನು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡೋದು. ಯಾವ ರೀತಿ ಬಂತು ನೋಡಿ ನೀಟಾಗಿ. ಅದರಲ್ಲಿ ಕರುಗಳಿರುತ್ತೆ. ಇದನ್ನು ಏನು ಮಾಡಬೇಕಂದ್ರೆ ಒಂದು ಗುಣ್ ಉದ್ದಕ್ಕಿರುವಂಥ ಪೆನ್ನಿಂದನೋ ಅಥವಾ ಕತ್ರಿಯಿಂದನೋ ಇಲ್ಲ ಒಂದು ಮೊಳೆ ಇದ್ರೂ ಆಗುತ್ತೆ. ಯಾಕೆಂದರೆ ಅದನ್ನು ನ್ಯಾಚ್ ಮಾಡ್ಕೋಬೇಕು. ಮೇಯ್ನ್ಲಿ ಎಲ್ಲೆಲ್ಲಿ ಕರುಗಳು ಮೂಲೆಗಳು ಇದೆಯಲ್ಲ ಅಲ್ಲೆಲ್ಲ ಸ್ವಲ್ಪ ನ್ಯಾಚ್ ಮಾಡಿಕೊಂಡ್ರೆ ನಮಗೆ ಫೋಲ್ಡಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ತುಂಬಾ ಈಸಿ ಆದಾಗ ನಾವು ಆರಾಮಾಗಿ ಸ್ಟಿಚ್ಚನ್ನು ಮಾಡಿಕೊಂಡು ಹೋಗ್ಬೋದು. ಇದಾದ ನಂತರ ನಾವು ಮೇನ್ ಫ್ಯಾಬ್ರಿಕನ್ನು ಹಾಕಿ ಅಟ್ಯಾಚ್ ಮಾಡಿಕೊಂಡು ಅದರಲ್ಲೂ ಕೆಲವು ಪ್ರೋಸೆಸ್ ಇದೆ. ನೀವು ಫುಲ್ ವೀಡಿಯೋ ನೋಡಿದ್ರಷ್ಟೇ ನಿಮಗೆ ಯಾವುದೇ ಒಂದು ಡಿಸೈನನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ಸ್ವಲ್ಪ ನೋಡಿ ನಮಗೆ ಬರುತ್ತೆ ಅಂದ್ಕೊಂಡ್ಬಿಟ್ರೆ ಅದು ಬರೋದಿಲ್ಲ. ನೀಟಾಗಿ ನೋಡಿ ಒಂದು ಸತ ಅಲ್ಲ ಎರಡು ಸತ ಅದನ್ನು ಟ್ರೈನಿಂಗ್ ಮಾಡಿದ್ರ ಮೇಲೆ ನಾವೆಷ್ಟು ಟ್ರೈನಿಂಗನ್ನು ಮಾಡ್ತೀವೋ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ ನೋಡಿ. ನೋಡಿದ ತಕ್ಷಣ ಅನಿಸುತ್ತೆ ಇದೇನು ಮಾಡಿಬಿಡ್ಬೋದು ಅಂತ, ಆದರೆ ನಾವು ಕೈಯಲ್ಲಿ ಮಾಡ್ತೀವಿ ನೋಡಿ, ಆ ಮಾಡುವಾಗ ಗೊತ್ತಾಗುತ್ತೆ ಅದು ನಮ್ಮ ಕೈಲಿ ಆಗತ್ತೋ ಆಗಲ್ವೋ ಅಂತೇಳಿ. ಅದಕ್ಕೋಸ್ಕರ ನಿಮಗೆ ಯಾವುದೇ ನೀವು ಕಟಿಂಗಲ್ಲೇ ಆಗ್ಬೋದು, ಸ್ಟಿಚಿಂಗಲ್ಲೇ ಆಗ್ಬೋದು, ನೀವೇನು ಪ್ರಾಕ್ಟೀಸ್ ಮಾಡ್ತೀರಲ್ಲ, ಪ್ರಾಕ್ಟೀಸ್ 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 ಪ್ರಾಕ್ಟೀಸನ್ನು ಮಾಡಿದ ಮೇಲೇ ಅದು ಫಿನಿಶಿಂಗ್ ಅನ್ನೋದು ಬರೋದು. ಸ್ಟಾರ್ಟಿಂಗ್ ಯಾರಿಗೂ ಫಿನಿಶಿಂಗ್ ಅನ್ನೋದು ಪ್ರಾಕ್ಟೀಸ್ ಇಲ್ಲದೆ ಬರೋಲ್ಲ. ಪ್ರತಿದಿನ ನಾವು ನಾವೇನು ಮಾಡ್ತೀವಿ, ಆ ವಿದ್ಯೆಗೆ ಶರಣಾದರೆ ಅಷ್ಟೇ ಆ ವಿದ್ಯೆ ನಮಗೆ ಒಲಿಯೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀಟಾಗಿ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಯಾವಾಗಲೋ ಒಂದು ಸತಿ ಸ್ಟಿಚ್ ಮಾಡಿಬಿಟ್ಟು ನೋಡ್ಕೊಂಬಿಟ್ಟು ನಾನು ಇದನ್ನು ಮಾಡ್ತೀನಿ ನನಗೆ ಬರುತ್ತೆ ಅಂದ್ಕೊಂಡ್ರೆ ಅದಾಗಲ್ಲ. ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮಗೆ ಕಾನ್ಫಿಡೆನ್ಸ್ ಬರಬೇಕು, ಆಗತ್ತೆ. ನಾನು ಈಗ ಒಂದು ಸತಿ ಮಾಡಿದಾಗ ಸ್ವಲ್ಪ ಹಾಳಾಗ್ಬೋದು, ಜಾಸ್ತಿ ಹಾಳಾಗ್ಬೋದು. ಇನ್ನೊಂದು ಸ್ವಲ್ಪ ಮಾಡಿದಾಗ ಅದ್ರ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಇನ್ನೊಂದು ಸತಿ ಪರ್ಸೆಂಟೇಜು ಫುಲ್ ಕಡಿಮೆ ಆಗುತ್ತೆ. ನಂತರ ಪ್ರಾಕ್ಟೀಸ್ ಪರ್ಫೆಕ್ಟ್ ಆದ ನಂತರ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಆಗ ಈ ಡಿಸೈನ್ಸನ್ನು ಬೇರೆ ಬೇರೆ ಕಸ್ಟಮರ್ಗೆ ಮಾಡಿಕೊಟ್ಟಾಗ ತುಂಬಾ ಖುಷಿನೂ ಪಡ್ತಾರೆ, ಎಕ್ಸ್ಟ್ರಾ ಬಟ್ಟೆಗಳ್ನು ತಂದು ಕೊಡ್ತಾರೆ ನಿಮಗೆ ಸ್ಟಿಚ್ ಮಾಡೋದಕ್ಕೆ. ಆದಷ್ಟು ಡಿಸೈನ್ಸ್ ಈಗ ನಾನು ಸ್ಟಿಚ್ ಮಾಡುವಂಥದ್ರೆಲ್ಲ ಆಲ್ಮೋಸ್ಟ್ ಡಿಸೈನ್ಸ್ ಅಷ್ಟೇ, ಡಿಸೈನ್ಸ್ ಮಾಡಿಸುವಂಥವರೇ ಜಾಸ್ತಿ ಬರುವಂಥದ್ದು ನೋಡಿ. ಡಿಸೈನ್ಸ್ ಫುಲ್ ಫಿನಿಶಿಂಗ್ ಆಗಿದೆ. ಈಗ ನಾವೇನು ಮಾಡಬೇಕು, ಇದಕ್ಕೂ ಅಷ್ಟೇ ಗುಂಡು ಪಿನ್ನನ್ನು ಸೇರಿಸ್ಕೋಬೇಕು. ಗುಂಡು ಪಿನ್ನನ್ನು ಸೇರಿಸ್ಕೊಂಡು ನೀಟಾಗಿ ಕೆಳಗಡೆಗೆ ನೋಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಎಷ್ಟು ನೀಟಾಗಿ ಬರ್ತಿದೆ ನೋಡಿ. ನೆಕ್ ಹತ್ರ ಬೇಕಂದರೆ ಸ್ಟಿಚ್ ಮಾಡ್ಬೋದು, ಇಲ್ಲಾಂದರೆ ಅದೇ ರೀತಿ ಬಿಟ್ರೂ ಅದು ಯಾವುದೂ ತೊಂದರೆ ಏನು ಆಗೋದಿಲ್ಲ. ನೋಡಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇದು ನೋಡ್ತಾ ಇರಿ, ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ಅಂತೇಳಿ. ಮತ್ತು ನಾನು ಆರಿ ವರ್ಕನ್ನು ಹೇಳಿದ್ನಲ್ಲ, ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಆದ್ರೂ ಒಬ್ಬರು ಕೇಳಿದರು ವೀವರ್ಸು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತೇಳಿ. ನೋಡಿ, ಈಗ ಕಟಿಂಗ್ ಮಾಡಿಕೊಂಡೆ. ಇದನ್ನು ಕಟಿಂಗ್ ಏನಕ್ಕೆ ಮಾಡ್ಕೊಂಡೆ ಅಂದರೆ, ನೆಕ್ಕು ನಮಗೆ ಡಿಸೈನ್ ನಾನು ಜಾಸ್ತಿ ಡೀಪನ್ನು ವಿಡ್ತನ್ನು ತೆಗೆದಿದ್ನಲ್ವ, ಅಷ್ಟು ವಿಡ್ತನ್ನು ತಗೊಂಡ್ರೆ ಬ್ಲೌಸನ್ನು ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಎಷ್ಟು ಒಂದು ಎಂಟು ಇಂಚು ಒಂಬತ್ತು ಇಂಚು ಅಷ್ಟಕ್ಕೆ ಕಟ್ ಮಾಡಿಕೊಂಡು ಅದಕ್ಕೆ ನಾವು ಒಂದು ಪೀಸನ್ನು ಸೇರಿಸ್ಕೊಂಡು ಎಮ್ಮಿಂಗಾದರೂ ಮಾಡ್ಬೋದು. ಎಮ್ಮಿಂಗ್ ಮಾಡ್ತಾಯಿಲ್ಲ ನಾನು, ಅಲ್ಲೇ ಫೋಲ್ಡ್ ಮಾಡಿ ಅದು ಫಿನಿಶಿಂಗನ್ನು ಕೊಡ್ತೀನಿ. ಈ ರೀತಿ ಮಾಡಿದಾಗ ಈ ಡಿಸೈನ್ ಫುಲ್ ಫಿನಿಶಿಂಗ್ ಆಗುತ್ತೆ. ನಾನು ಆರಿ ವರ್ಕ್ ಬಗ್ಗೆ ವಿಷಯ ಹೇಳಿದ್ನಲ್ಲ, ಅದು ಕೇಳಿದರು. ನಾನು ಆಗಸ್ಟ್ ಒಂದರಿಂದ ಇದನ್ನು ಶುರು ಮಾಡ್ತಿದ್ದೀನಿ. ಆದಷ್ಟು ಹೆಚ್ಚು ಹೆಚ್ಚಾಗಿ ಸಪೋರ್ಟನ್ನು ಮಾಡಬೇಕು ಅಂತ ನಿಮ್ಮನ್ನು ಎಲ್ಲರನ್ನೂ ಕೇಳ್ಕೊತಾ, ಮತ್ತು ಇದಕ್ಕೆ ರೇಟ್ ಎಷ್ಟು ಹೇಳ್ತೀನಿ ಅಂತ ಹೇಳಿದ್ನಲ್ವ, ಇದಕ್ಕೆ ನಾನು ಬಂದು ಏಳ್ನೂರೈವತ್ತು ರೂಪಾಯಿನ ಚಾರ್ಜ್ ಮಾಡ್ತೀನಿ. ತುಂಬಾ ಕೆಲಸನೇ ಹಿಡಿಯುತ್ತೆ ಮತ್ತು ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಅದಕ್ಕೆ ನಾನು ಹೇಳಿದ್ದು, ಆದಷ್ಟು ನೀವೇ ಇದನ್ನು ಕಲಿತಾಗ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಮತ್ತು ಮಾಡಿ ಕೊಡಬಹುದು ಅಂತ ಹೇಳ್ತಾ, ನೋಡಿ ಈ ಡಿಸೈನ್ಸಲ್ಲಿ ಯಾವುದಾದ್ರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಆಗಸ್ಟ್ ಒಂದರಿಂದ ಆರಿ ವರ್ಕ್ ಕ್ಲಾಸ್ ಶುರು ಮಾಡ್ತಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಆದಷ್ಟು ನಮ್ಮ ಚಾನಲಲ್ಲಿರುವಂಥ ಎಲ್ಲ ವೀಡಿಯೋಸನ್ನು ನೋಡಿ, ನಿಮ್ಗೆ ತುಂಬಾ ಬೆನಿಫಿಟ್ ಇದೆ. ನಾನು ಆರಿ ವರ್ಕು ಮತ್ತು ಬ್ಲೌಸು ಸ್ಟಿಚಿಂಗ್, ಟೈಲರಿಂಗ್ ಕ್ಲಾ ಟೈಲರಿಂಗಲ್ಲಿ ಡಿಸೈನ್ಸ್ ಆಗಿರಬಹುದು, ಒಂದು ಡ್ರೆಸ್ ಆಗಿರ್ಬೋದು, ಒಂದು ಗೌನ್ ಆಗಿರಬಹುದು, ಒಂದು ಲೆಹಂಗ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ವೀಡಿಯೋಸನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಮತ್ತು ಕ್ರೋಸ ಕುಚ್ಚು, ಬೇಬಿ ಕುಚ್ಚು ಎಲ್ಲ ಥರದ ವೀಡಿಯೋಸು ನಮ್ಮ ಚಾನಲಲ್ಲಿ ನಿಮಗೆ ಸಿಗತ್ತೆ. ಆದಷ್ಟು ನಮ್ಮ ಫ್ರೀ ಪ್ರೀವಿಯಸ್ ವೀಡಿಯೋಸನ್ನು ಅಬ್ಸರ್ವ್ ಮಾಡಿ ನನ್ನ ಮುಂದಿನ ವೀಡಿಯೋಸನ್ನು ನೀವು ಹೀಗೆ ಸಪೋರ್ಟನ್ನು ಮಾಡಬೇಕು ಅಂತ ಹೇಳ್ತಾ, ಆದಷ್ಟು ಹೆಚ್ಚು ಹೆಚ್ಚಾಗಿ ಆರಿ ಕ್ಲಾಸನ್ನು ನೋಡಿ ಅದರ ಸದುಪಯೋಗನ ಪಡ್ಕೊಳ್ಳಿ. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಇರೋ ರೀತಿ ಮತ್ತು ಏನು ನಿಮಗೆ ಯಾವುದೇ ಜಾಯಿನ್ ಆಗಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನಾನು ಹಾಕುವಂಥ ಪ್ರತಿಯೊಂದು ಕ್ಲಾಸ್ ವೀಡಿಯೋನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಪ್ರತಿದಿನ ಬರುತ್ತೆ. ಅದನ್ನು ನೀವು ನೋಡಿ ನನ್ನ ಜೊತೆ ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಅಷ್ಟು ಮಾಡಿದ್ರೆ ನಿಮಗೆ ಅಚ್ಚುಕಟ್ಟಾಗಿ ಮನೆಯಲ್ಲೇ ಕೂತು ಆರಿ ವರ್ಕನ್ನು ಕಲಿಬೋದು. ನೋಡಿ, ಡಿಸೈನ್ ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಧನ್ಯವಾದಗಳು. Thank you.